ರಾಹುಲ್ ಗಾಂಧಿ ಮತಗಳ್ಳತನದ ಗಂಭೀರ ಆರೋಪ ಮಾಡಿರುವಾಗ ಅದರ ತನಿಖೆಗೆ ಯಾಕೆ ಖುದ್ದಾಗಿ ಚುನಾವಣಾ ಆಯೋಗ ಮನಸ್ಸು ಮಾಡ್ತಾ ಇಲ್ಲ? ಬದಲಾಗಿ ರಾಹುಲ್ ಗಾಂಧಿಯವರ ಬಳಿನೇ ಯಾಕೆ ಅಫಿಡವಿಟ್ ಅನ್ನು ಕೇಳಲಾಗ್ತಿದೆ? ಮುಖ್ಯ ಚುನಾವಣಾ ಆಯುಕ್ತರಿಗೆ ಆ ಕುರ್ಚಿಯಲ್ಲಿ ಹಿಂದೆ ಕೂತಿದ್ದ ಹಿರಿಯರ ಮಾತುಗಳಾದ್ರೂ ಯಾಕೆ ಅರ್ಥವಾಗ್ತಾ ಇಲ್ಲ? ಮತಗಳ್ಳತನದ ಪುರಾವೆಗಳನ್ನ ಬಿಡುಗಡೆ ಮಾಡಿರುವ ರಾಹುಲ್ ಗಾಂಧಿ ಅವರು ಈಗಿನ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಮತ್ತು ಮಾಜಿ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಇಬ್ಬರ ಮೇಲೂ ದಾಳಿ ಮಾಡಿದ್ದಾರೆ. ವಿಶೇಷವಾಗಿ ಮಾಜಿ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಇಲ್ಲಿ ಕೇಂದ್ರ ಬಿಂದುವಾಗಿದ್ದಾರೆ. ಯಾಕಂದ್ರೆ ಲೋಕಸಭೆ ಚುನಾವಣೆಗಳು ಅವರ ಅವಧಿಯಲ್ಲಿ ನಡೆದ್ವು ಮತ್ತು ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಮತಗಳ್ಳತನ ನಡೆದಿರೋದಾಗಿ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಈಗ ಅವರಿಬ್ಬರಿಗೂ ಅಂದ್ರೆ ರಾಜೀವ್ ಕುಮಾರ್ ಮತ್ತು ಜ್ಞಾನೇಶ್ ಕುಮಾರ್ ಇಬ್ಬರಿಗೂ ಅವರ ಹಿರಿಯರು ಏನ್ ಮಾಡಬೇಕಿದೆ ಅನ್ನೋದರ ಬಗ್ಗೆ ಹೇಳ್ತಿದ್ದಾರೆ. ಚುನಾವಣಾ ಆಯೋಗ ರಾಹುಲ್ ಗಾಂಧಿಯವರ ಪುರಾವೆಗಳ ಬಗ್ಗೆ ತಕ್ಷಣವೇ ಅರಿತುಕೊಳ್ಬೇಕಿತ್ತು ಮತ್ತು ಇಷ್ಟು ದೊಡ್ಡ ಅವ್ಯವಸ್ಥೆ ನಡೀತಾ ಇದ್ರೆ ಮೊದಲು ನಾವದನ್ನ ತನಿಖೆ ಮಾಡ್ತೀವಿ ಅಂತ ಹೇಳಬೇಕಿತ್ತು. ಆದ್ರೆ ಚುನಾವಣಾ ಆಯೋಗ ಹಾಗ್ ಮಾಡದೆ ನೀವದನ್ನ ಅಫಿಡವಿಟ್ ನಲ್ಲಿ ಕೊಡಿ ಅಂತ ರಾಹುಲ್ ಅವರಿಗೆ ಹೇಳ್ತು. ಅಂದ್ರೆ ನೀವು ಅದರ ಬಗ್ಗೆ ದೂರು ಕೊಡಿ, ನಂತರ ನಾವು ತನಿಖೆ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಆಯೋಗ ವರ್ತಿಸಿದೆ. ಆದ್ರೆ ಈಗ ಆಯೋಗದ ಮಾಜಿ ಹಿರಿಯರು ಈಗಿರೋರಿಗೆ ನೀವು ಮಾಡಬೇಕಾಗಿರೋದೇನು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಮಾಜಿ ಮುಖ್ಯ ಚುನಾವಣಾ ಆಯುಕ್ತ OP Rawat ಈ ವಿಷಯವಾಗಿ ಟೆಲಿಗ್ರಾಫ್ ಜೊತೆ ಮಾತಾಡಿದ್ದಾರೆ. ತಾವು ಆ ಜಾಗದಲ್ಲಿ ಕುಳಿತಿದ್ದಾಗ ಏನು ಮಾಡಲಾಗ್ತಿತ್ತು ಅನ್ನೋದನ್ನ ಅವರು ಹೇಳಿದ್ದಾರೆ. ಯಾವುದೇ ಪಕ್ಷದ ನಾಯಕರು ಯಾವುದೇ ಆರೋಪ ಮಾಡಿದ್ರೆ ನಾವೇ ಸ್ವಯಂ ಪ್ರೇರಿತವಾಗಿ ಅದರ ತನಿಖೆ ಮಾಡಬೇಕು, ಜನಸಾಮಾನ್ಯರ ಎದುರು ಸತ್ಯಗಳನ್ನ ಇಡಬೇಕು, ಇದರಿಂದ ವ್ಯವಸ್ಥೆಯಲ್ಲಿ ನಂಬಿಕೆ ಉಳಿಯತ್ತೆ ಅಂತ ಅವರು ಹೇಳಿದ್ದಾರೆ. ನಾವೆಂದೂ ಪಕ್ಷಗಳಿಗೆ ಮೊದಲು ಅವರು ದೂರ್ ಕೊಡ್ಲಿ ಅಂತ ಹೇಳಿರ್ಲಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಈಗ ದೇಶದ ಮಾಜಿ ಮುಖ್ಯ ಚುನಾವಣಾ ಆಯುಕ್ತರು ದೇಶಕ್ಕೆ ನಿಜ ಏನು ಅಂತ ಹೇಳ್ತಿಲ್ಲ. ಜ್ಞಾನೇಶ್ ಕುಮಾರ್ ಮತ್ತು ರಾಜೀವ್ ಕುಮಾರ್ ಮಾಡಬೇಕಿದ್ದ ಕೆಲಸವನ್ನ, ಚುನಾವಣಾ ಆಯೋಗ ಮಾಡಬೇಕಿದ್ದ ಕೆಲಸವನ್ನ ರಾಹುಲ್ ಗಾಂಧಿ ಅವರ ತಂಡ 6 ತಿಂಗಳ ಪರಿಶ್ರಮದ ಮೂಲಕ ಮಾಡಿದೆ. ಈಗ ಇಡೀ ಪುರಾವೆಯನ್ನ ದೇಶದ ಮುಂದೆ ಇಟ್ಟಿರುವುದಾಗಿ ಕಾಂಗ್ರೆಸ್ ಹೇಳ್ತಿದೆ. ಹಾಗಾಗಿ ಚುನಾವಣಾ ಆಯೋಗದ ಮೇಲಿನ ನಂಬಿಕೆ ಉಳಿಸೋಕೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಪತ್ರಿಕಾಗೋಷ್ಠಿ ನಡೆಸಿ ನಾವು ರಾಹುಲ್ ಗಾಂಧಿ ಅವರ ಸವಾಲನ್ನ ಸ್ವೀಕರಿಸ್ತೇವೆ ಮತ್ತು ರಾಹುಲ್ ಗಾಂಧಿ ಅವರ ಪ್ರತಿಯೊಂದು ಆರೋಪಕ್ಕೂ ಉತ್ತರಿಸ್ತೀವಿ ಅಂತ ಈಗಲಾದ್ರೂ ಹೇಳಬೇಕು. ಆದ್ರೆ ಅಫಿಡವಿಟ್ ಸಲ್ಲಿಸುವಂತೆ ರಾಹುಲ್ ಅವರಿಗೆ ಹೇಳಲಾಗ್ತಿದೆ. ರಾಹುಲ್ ಗಾಂಧಿ ಅವರಿಗೆ ಮಾಜಿ ಐಎಎಸ್ ಅಧಿಕಾರಿಗಳ ಬೆಂಬಲವೂ ಸಿಕ್ಕಿದೆ. 1985ರ ಬ್ಯಾಚ್ ಹಿಮಾಚಲ ಪ್ರದೇಶ ಕೇಡರ್ನ ಐಎಎಸ್ ಅಧಿಕಾರಿ ಸಂಜೀವ್ ಗುಪ್ತಾ ಅವರು ಈ ವಿಷಯದಲ್ಲಿ ಚುನಾವಣಾ ಆಯೋಗವನ್ನ ತೀವ್ರವಾಗಿ ಟೀಕಿಸಿದ್ದಾರೆ. ರಾಹುಲ್ ಗಾಂಧಿ ಅವರು ಪುರಾವೆ ಇಡ್ತಾ ಇದ್ದಂತೆ ವಿವಿಧ ರಾಜ್ಯಗಳ ಚುನಾವಣಾ ಆಯೋಗದ ಅಧಿಕಾರಿಗಳು ರಾಹುಲ್ ಗಾಂಧಿ ಅಫಿಡವಿಟ್ ನೀಡಬೇಕು ಅಂತ ಹೇಳತೊಡಗಿದ್ರು. ಇಂಥದ್ದೇ ಉತ್ತರ ಕೊಡೋಕೆ ಚುನಾವಣಾ ಆಯೋಗ ಈಗಾಗಲೇ ಸಿದ್ಧವಾಗಿತ್ತು ಅಂತ ಅವರು ಹೇಳಿದ್ದಾರೆ. ಇದಲ್ಲದೆ ಡಿಜಿಟಲ್ ಇಂಡಿಯಾ ಯುಗದಲ್ಲಿ ಇಡೀ ಚುನಾವಣಾ ಪ್ರಕ್ರಿಯೆಯನ್ನ ಬಹಳ ಹಿಂದೆನೇ ಡಿಜಿಟಲೀಕರಣಗೊಳಿಸಲಾಗಿರುವ ಸಮಯದಲ್ಲಿ ಯಾಕೆ ಡಿಜಿಟಲ್ ಪ್ರತಿ ನೀಡಲಾಗ್ತಿಲ್ಲ ಅಂತಾನೂ ಸಂಜೀವ್ ಗುಪ್ತಾ ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅದರ ಬಗ್ಗೆ ಹೇಳಿರೋದ್ರಿಂದ ಜನ ಬಹುಶಃ ಅದನ್ನ ಗಂಭೀರವಾಗಿ ಪರಿಗಣಿಸ್ತಾರೆ ಅಂತ ಸಂಜೀವ್ ಗುಪ್ತಾ ಹೇಳಿದ್ದಾರೆ. ಸಾಮಾನ್ಯ ಜನರಿಗೆ ಡೇಟಾ ಒದಗಿಸುವಲ್ಲಿ ಇಷ್ಟೊಂದು ಹಿಂಜರಿಕೆ ಯಾಕೆ ಅನ್ನೋ ಪ್ರಶ್ನೆ ಏಳುತ್ತೆ. ಚುನಾವಣಾ ಆಯೋಗದ ಸಂಬಂಧಪಟ್ಟ ಅಧಿಕಾರಿಗಳ ಬಳಿ ಇದಕ್ಕೆ ಉತ್ತರ ಇಲ್ಲ. ಬಹುಶಃ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಮಾತ್ರ ಇದಕ್ಕೆ ಉತ್ತರಿಸಬಹುದು. ಇಡೀ ಚುನಾವಣಾ ಪ್ರಕ್ರಿಯೆಯನ್ನ ಡಿಜಿಟಲೀಕರಣಗೊಳಿಸಲಾಗಿರುವಾಗ ರಾಹುಲ್ ಗಾಂಧಿ ಅವರ ತಂಡಕ್ಕೆ 7 ಅಡಿ ಎತ್ತರದ ಕಾಗದದಲ್ಲಿನ ದಾಖಲೆಗಳನ್ನ ನೀಡಲಾಯಿತು ಮತ್ತು ಅದರ ಅಧ್ಯಯನಕ್ಕೆ 6 ತಿಂಗಳು ಹಿಡಿತು. ಡಿಜಿಟಲ್ ಪ್ರತಿ ಇದ್ದಿದ್ರೆ ಈ ಕೆಲಸವನ್ನ 5 ನಿಮಿಷಗಳಲ್ಲಿ ಮಾಡಬಹುದಿತ್ತು ಅಂತ ರಾಹುಲ್ ಅವರು ಹೇಳಿದ್ದಾರೆ. ಹಾಗಾದ್ರೆ ಜ್ಞಾನೇಶ್ ಕುಮಾರ್ ಈ ಸಂಪೂರ್ಣ ಡೇಟಾವನ್ನ ದೇಶಕ್ಕೆ ಯಾಕೆ ನೀಡೋದಿಲ್ಲ? ಅವರು ಇಡೀ ಡೇಟಾವನ್ನ ತಮ್ಮ ವೆಬ್ಸೈಟ್ನಲ್ಲಿ ಹಾಕಬೇಕು. ಆ ಸಂಪೂರ್ಣ ಚುನಾವಣಾ ಡೇಟಾ ದೇಶದ ಆಸ್ತಿ, ಸಾರ್ವಜನಿಕ ಆಸ್ತಿ, ಅದನ್ನ ಲಾಕರ್ನಲ್ಲಿ ಇಟ್ಟು ಕೂರ್ಬೇಕಿಲ್ಲ. ಮಾಜಿ ಐಪಿಎಸ್ ಅಧಿಕಾರಿ ಯಶವರ್ಧನ್ ಆಜಾದ್ ಅಂತಹ ಸಂಪೂರ್ಣ ಡೇಟಾದ ಬಗ್ಗೆ ಸಾಕಷ್ಟು ಜ್ಞಾನ ಇರೋರಾಗಿದ್ದಾರೆ. ಮಹಾದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ರಾಹುಲ್ ಗಾಂಧಿ ಮತದಾರರ ಪಟ್ಟಿ ಬಹಿರಂಗಪಡಿಸಿದ್ದಕ್ಕೆ ಆಡಳಿತ ಪಕ್ಷದ ಸದಸ್ಯರು ಮತ್ತು ಚುನಾವಣಾ ಆಯೋಗದ ಪ್ರತಿಕ್ರಿಯೆ ನೋಡಿ ಆಶ್ಚರ್ಯವಾಯಿತು ಅಂತ ಅವರು ಚುನಾವಣಾ ಆಯೋಗವನ್ನ ಟೀಕಿಸಿದ್ದಾರೆ. ಚುನಾವಣಾ ಆಯೋಗ ಅಫಿಡವಿಟ್ ನೀಡೋಕೆ ಹೇಳುತ್ತೆ, ಇದು ಆಘಾತಕಾರಿ. ಚುನಾವಣಾ ಆಯೋಗ ನಾವು ತನಿಖೆ ಮಾಡ್ತೇವೆ ಅಂತ ರಾಹುಲ್ ಅವರಿಗೆ ಉತ್ತರಿಸತ್ತೆ ಅಂತ ನಿರೀಕ್ಷಿಸಲಾಗಿತ್ತು. ಬದಲಾಗಿ ಸತ್ಯ ಬಯಲು ಮಾಡಿದವರನ್ನ ಗುರಿಯಾಗಿಸೋದು ನಡೀತಾ ಇದೆ. ಬಿಜೆಪಿ ಕೂಡ ಮುಂದೆ ಬರಬೇಕು. ನಕಲಿ ಮತದಾರರಿದ್ರೆ ಅವರು ಬಿಜೆಪಿಗೆ ಮಾತ್ರ ಮತ ಹಾಕ್ತಾ ಇದ್ದಾರಾ? ಅವರು ಕಾಂಗ್ರೆಸ್ ಪಕ್ಷಕ್ಕೂ ಮತ ಹಾಕುವ ಸಾಧ್ಯತೆ ಇದೆ ಅನ್ನೋ ಅನುಮಾನ ಬಿಜೆಪಿಗೆ ಬರ್ಬೇಕಲ್ವಾ? ಈ ಚಿಂತೆ ಬಿಜೆಪಿಯನ್ನ ಯಾಕೆ ಕಾಡ್ತಾ ಇಲ್ಲ? ಹಾಗಾದ್ರೆ ನಿಜವಾಗಿಯೂ ಏನ್ ನಡೀತಾ ಇದೆ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.